ಶ್ರೀಮತೆ ಶಂಕರಾರ್ಯಾಯ ಧೀಮತೆ ಅದ್ಭುತಶಕ್ತಯೇ ನಮೋಸ್ತ್ವದ್ವೈತ ಸಿದ್ಧಾಂತ ಸ್ಥಾಪನೋಪಾತ್ತಮೂರ್ತಯೇ. ಇವತ್ತಿನ ದಿವಸ ಈ Tarikere ಪಟ್ಟಣದ ಆಸ್ತಿಕ ಭಕ್ತ ಮಹಾಜನರು, ವಿಶೇಷವಾಗಿ ಬ್ರಾಹ್ಮಣ ಸಭೆಯ ಎಲ್ಲ ಸಜ್ಜನರು ಒಂದು ಅತ್ಯಂತ ಉತ್ತಮವಾದಂತಹ ಕಾರ್ಯವನ್ನು ಮಾಡಿಸಿದ್ದೀರಿ. ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ಯಾರು ನಮ್ಮ ಸನಾತನ ಹಿಂದೂ ಧರ್ಮದ ಉದ್ಧಾರಕರಾಗಿದ್ದಾರೋ, ಯಾರ ಅವತಾರದಿಂದ ಇವತ್ತಿನ ದಿವಸ ನಾವು ಒಂದು ಧಾರ್ಮಿಕವಾದಂತಹ ವಾತಾವರಣದಲ್ಲಿ ಜೀವನವನ್ನು ನಡೆಸ್ತಾ ಇದ್ದೀವೋ, ತದ್ವಾರ ಶ್ರೇಯಸ್ಸನ್ನು ಪಡೆಯುತ್ತಾ ಇದ್ದೇವೋ, ಯಾರು ಅತ್ಯಂತ ದೃಢವಾಗಿ ಈ ಒಂದು ಧರ್ಮದ ಸಂಸ್ಥಾಪನೆಯನ್ನು ಮಾಡಿದ್ದಾರೋ, ಯಾರು ಮಾಡಿದಂತಹ ಧರ್ಮ ಸಂಸ್ಥಾಪನೆಯ ಅತ್ಯಂತ ದೃಢವಾದಂತಹ ಧರ್ಮ ಸಂಸ್ಥಾಪನೆಯ ಫಲವಾಗಿ ಅವರು ಧರ್ಮ ಸಂಸ್ಥಾಪನೆ ಮಾಡಿದ ನಂತರ ಸಾವಿರದ ಇನ್ನೂರು ವರ್ಷಗಳು ಆದರೂ ಸಹ ಈ ಸಾವಿರದ ಇನ್ನೂರು ವರ್ಷಗಳಲ್ಲಿ ಈ ಒಂದು ಧರ್ಮದ ಮೇಲೆ ಎಷ್ಟು ಬಾರಿ ಆಕ್ರಮಣಗಳು ನಡೆದರೂ ನಡೀತಾ ಇದ್ರೂ ಸಹ ಇವತ್ತಿಗೂ ಈ ಧರ್ಮವು ಇಷ್ಟು ದೃಢವಾಗಿದೆ ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಧರ್ಮ ಸಂಸ್ಥಾಪನೆಯೇ ಇದಕ್ಕೆ ಕಾರಣ. ಅಂದರೆ ಅವರು ಎಷ್ಟು ದೃಢವಾಗಿ ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದಾರೆ ಅಂತಂದರೆ ಎಷ್ಟು ಜನ ಇದನ್ನು ಧ್ವಂಸ ಮಾಡಬೇಕು, ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೂ ಸಹ ಇವತ್ತಿಗೂ ಇಷ್ಟು ದೃಢವಾಗಿ ಈ ಧರ್ಮವು ನಿಂತಿದೆ. ಇದನ್ನು ಯಾವತ್ತೂ ಸಹ ಅಲುಗಾಡಿಸಲಿಕ್ಕೆ ಸಾಧ್ಯವಾಗದೇ ಇರುವಂತಹ ರೀತಿಯಲ್ಲಿ ಶಂಕರರು ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಒಂದು ಇದರ ಮೂಲಗಳು, ಈ ಒಂದು ಧರ್ಮದ ಮೂಲ ತತ್ವ ಏನಿದೆಯೋ ಅದನ್ನು ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡಿ ಯಾವತ್ತೂ ಸಹ ಯಾರೂ ಇದನ್ನು ಅಲುಗಾಡಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನುವ ರೀತಿಯಲ್ಲಿ ದೃಢವಾಗಿ ಒಂದು ಧರ್ಮವನ್ನು ಸಂಸ್ಥಾಪನೆ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಎಲ್ಲರಿಗೂ ಸಹ ಐಕಮತ್ಯವನ್ನು, ಎಲ್ಲರಲ್ಲೂ ಐಕಮತ್ಯವನ್ನು ತಂದು ಸನ್ಮಾರ್ಗವನ್ನು ಉಪದೇಶ ಮಾಡಿದ್ದಾರೆ.
ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರ ಸ್ಮರಣೆಯನ್ನು ಪ್ರತಿಯೊಬ್ಬ ಸನಾತನ ಧರ್ಮ ಅನುಯಾಯಿಯೂ ಸಹ ಮಾಡಲೇಬೇಕು. ಶಂಕರರು ಪ್ರತಿಪಾದನೆ ಮಾಡಿರ್ತಕ್ಕಂತಹ ಒಂದು ತತ್ವ ಏನಿದೆಯೋ ಅದು ಕೇವಲ ನಮ್ಮ ಸನಾತನ ಧರ್ಮದಲ್ಲಿ ಯಾವುದೋ ಒಂದು ತತ್ವ ಅಂತಲ್ಲ, ಅದೇ ನಿಜವಾಗಲೂ ನಮ್ಮ ಸನಾತನ ಧರ್ಮದ ತತ್ವ. ಶಂಕರರು ಹೇಳಿದಂತಹ ತತ್ವ ಏನಿದೆಯೋ ಅದೇ ನಿಜವಾದಂತಹ ಒಂದು ಸನಾತನ ಧರ್ಮದ ತತ್ವ. ಆದ್ದರಿಂದ ಇಂತಹ ಲೋಕಾನುಗ್ರಹವನ್ನು ಮಾಡಿರ್ತಕ್ಕಂತಹ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರನ್ನು ಪ್ರತಿಯೊಬ್ಬರೂ ಸಹ ಸದಾಕಾಲ ಸ್ಮರಣೆ ಮಾಡಬೇಕು. ವಿಶೇಷವಾಗಿ ಈ ಒಂದು ಊರಿನಲ್ಲಿ ಹಿಂದಿನಿಂದಲೂ ಸಹ ಶಂಕರ ಜಯಂತಿ ಆಚರಣೆ ಅತ್ಯಂತ ವೈಭವೋಪೇತವಾಗಿ ಎಲ್ಲರೂ ಸಹ ನಡೆಯುವಂತಹ ಪರಂಪರೆಯು ಬಂದಿದೆ. ವಿಶೇಷವಾಗಿ ಇಲ್ಲಿ ಶಂಕರ ಮಠದ ಒಂದು ಸ್ಥಾಪನೆಯೂ ಸಹ ವಿಶೇಷವಾಗಿ ಆಗಿದೆ. ಈಗ ಇಲ್ಲಿ ಈ ಒಂದು ವೃತ್ತದಲ್ಲಿ ಶಂಕರ ಭಗವತ್ಪಾದಾಚಾರ್ಯರಿಗೆ ಒಂದು ಸುಂದರವಾದಂತಹ ಮಂದಿರವನ್ನು ನಿರ್ಮಾಣ ಮಾಡಿ ಆ ಮಂದಿರದಲ್ಲಿ ಶಂಕರರ ಒಂದು ಸುಂದರವಾದಂತಹ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ಲರೂ ಸಹ ನಿರಂತರವಾಗಿ ಶಂಕರರ ದರ್ಶನವನ್ನು ಸ್ಮರಣೆಯನ್ನು ಮಾಡಬೇಕು, ಅದು ಎಲ್ಲರಿಗೂ ಸಹ ಸದಾಕಾಲ ಆಗ್ತಾ ಇರಬೇಕು ಅನ್ನುವಂತಹ ಉದ್ದೇಶದಿಂದ ಈ ಕಾರ್ಯವನ್ನು ಇಲ್ಲಿ ಸಂಪನ್ನಗೊಳಿಸಿದ್ದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಮತ್ತು ಇದರಿಂದ ಇನ್ನೂ ಅನೇಕ ಪ್ರಾಂತ್ಯಗಳಲ್ಲೂ ಸಹ ಇರತಕ್ಕಂತಹ ಜನರು ಇಲ್ಲಿ ನಡೆದಿರುವಂತಹ ಈ ಒಂದು Shankaracharya ವೃತ್ತದ ನಿರ್ಮಾಣವನ್ನು ಆದರ್ಶವಾಗಿ ತಗೊಂಡು ಇನ್ನು ಬೇರೆ ಕಡೆಗಳಲ್ಲೂ ಸಹ ಈ ರೀತಿಯಂತಹ ನಿರ್ಮಾಣ ಮಾಡಬೇಕಾದದ್ದು ಅತ್ಯಂತ ಅವಶ್ಯಕವಾದದ್ದು. ಅಂತಹ ಒಂದು ಕಾರ್ಯವು ಇಲ್ಲಿ ನಡೆದಿದೆ. ಅಂದರೆ ಇದನ್ನು ನೋಡಿ ಇನ್ನೂ ಅನೇಕ ಕಡೆಗಳಲ್ಲೂ ಸಹ ಈ ರೀತಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ಪ್ರೇರಣೆಯೂ ಸಹ ಅನೇಕ ಜನರಿಗೆ ಪ್ರಾಪ್ತವಾಗಲಿ. ತದ್ವಾರ ಇನ್ನೂ ಅನೇಕ ಕಡೆಗಳಲ್ಲಿ ಈ ರೀತಿಯಾದಂತಹ ವೃತ್ತಗಳು ಬಂದು ಅಲ್ಲಿ ಶಂಕರರ ಮೂರ್ತಿಗಳ ಸ್ಥಾಪನೆಗಳಾಗಿ ತದ್ವಾರ ಅವರ ಈ ಲೋಕಕ್ಕೆ ಮಾಡಿದಂತಹ ಉಪಕಾರದ ಸ್ಮರಣೆ, ಈ ಲೋಕಕ್ಕೆ ತೋರಿಸಿದಂತಹ ಒಂದು ಉತ್ತಮವಾದಂತಹ ಮಾರ್ಗದ ಸ್ಮರಣೆ, ಅನುಸರಣೆ ಇದೆಲ್ಲದೂ ಸಹ ಚೆನ್ನಾಗಿ ಆಗಲಿ, ಇತೋಪಿ ಅಧಿಕವಾಗಲಿ. ಅಂತಹ ಒಂದು ಕಾರ್ಯವನ್ನು ಇಲ್ಲಿ ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಸಹ ತಮ್ಮ ತಮ್ಮ ಮನೆ ಮನೆಗಳಲ್ಲಿ, ಈಗ ವಿಶೇಷವಾಗಿ ನಾವು ಶಂಕರ ಜಯಂತಿಗಿಂತ ಮೊದಲು, ಈ ಒಂದು ಶಂಕರ ಜಯಂತಿಗೆ ಸರಿಯಾಗಿ ಒಂದು ಇಪ್ಪತ್ತು ದಿವಸಗಳು ಇರುವಾಗಲೇ ಈ ಒಂದು ಕಾರ್ಯವನ್ನು ಮಾಡಿದ್ದು ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ಇವರೆಲ್ಲರೂ ಸಹ sringeri ಗೆ ಆಗಮಿಸಿದರು. ಬ್ರಾಹ್ಮಣ ಸಭೆಯವರು, ಶಂಕರ ಪ್ರಜ್ಞಾ ವೇದಿಕೆಯವರೆಲ್ಲ ಸಹ sringeri ಗೆ ಬಂದಿದ್ದರು. ಸ್ವಲ್ಪ ದಿವಸಗಳ ಹಿಂದೆ sringeri ಗೆ ಆಗಮಿಸಿದರು. ಆಗಮಿಸಿ ಕೇಳಿದರು, ಇದೆಲ್ಲ ನಿರ್ಮಾಣವು ಮುಗೀತಾ ಬರ್ತಿದೆ, ಹೊಸ ವರ್ಷ ಬರುವುದರೊಳಗೆ ಬರುವ ಹೊತ್ತಿಗೆ ಅದರ ನಿರ್ಮಾಣ ಎಲ್ಲ ಮುಗಿದೋಗುತ್ತೆ, ಆಮೇಲೆ ಯಾವಾಗ ಅದರ ಉದ್ಘಾಟನೆ, ತಾವೇ ಬಂದು ಉದ್ಘಾಟನೆ ಮಾಡಬೇಕು, ಯಾವಾಗ ಉದ್ಘಾಟನೆ ಮಾಡುವುದು ಅಂತ ಕೇಳಿದರು. ಆಗ ನಾನು ಅವರಿಗೆ ಹೇಳಿದೆ, ಶಂಕರ ಜಯಂತಿಗಿಂತ ಮೊದಲು ಇದರ ಒಂದು ಉದ್ಘಾಟನೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಶಂಕರ ಜಯಂತಿಗಿಂತ ಮೊದಲು ಇದರ ಉದ್ಘಾಟನೆ ಆದಾಗ ತದನಂತರ ಶಂಕರ ಜಯಂತಿ ಬರುತ್ತೆ. ಆಗ ವಿಶೇಷವಾಗಿ ಈ sannidhanam ದಲ್ಲಿ ಇನ್ನೂ ವಿಶೇಷವಾಗಿ ಶಂಕರ ಜಯಂತಿಯ ಆಚರಣೆ ಆಚರಣೆಯನ್ನು ಮಾಡಬಹುದು. ಹಾಗಾಗಿ ಶಂಕರ ಜಯಂತಿಗಿಂತ ಮೊದಲು ಒಂದು ದಿವಸವನ್ನು ಹೇಳ್ತೀನಿ, ಆ ದಿವಸ ಅದರ ಉದ್ಘಾಟನೆಯನ್ನು ಮಾಡ್ತೇನೆ ಎಂಬುದಾಗಿ ಹೇಳಿದ್ದೇನೆ. ಅದರಂತೆ ಈಗ ಇವತ್ತು ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ಈ ನಡೆದಿರುವಂತಹ ಉದ್ಘಾಟನಾ ಕಾರ್ಯಕ್ರಮ, ಆ ಶಂಕರರ ಮೂರ್ತಿಗಾಗಿರುವಂತಹ ಈ ಒಂದು ಪೂಜೆ ಮತ್ತು ಇಲ್ಲಿ ಬಂದು ಸೇರಿರುವಂತಹ ಎಲ್ಲ ಜನರು, ಇದನ್ನೆಲ್ಲ ನೋಡಿದಾಗ ನಾವು ಇಪ್ಪತ್ತು ದಿವಸ ನಂತರ ಬರಬೇಕಂತಹ ಶಂಕರ ಜಯಂತಿ ಮೊದಲೇ ಬಂದ್ಬಿಟ್ಟಿದೆ ಏನೋ ಅಂತ ನಮಗೆ ಅನಿಸ್ತಾ ಇದೆ. ಆ ರೀತಿಯಂತಹ ಒಂದು ವಾತಾವರಣ, ಆ ಶಂಕರ ಜಯಂತಿ ಮಹೋತ್ಸವದ ವಾತಾವರಣ ಒಂದು ಇಪ್ಪತ್ತು ದಿವಸ ಮೊದಲೇ ಈ ಊರಿನಲ್ಲಿ ಬಂದ್ಬಿಟ್ಟಿದೆ ಅಂತ ನಮಗೆ ನೋಡಿದಾಗ ಅನಿಸ್ತಾ ಇದೆ. ಹಾಗಾಗಿ ಇದೊಂದು ಅತ್ಯಂತ ಉತ್ತಮವಾದಂತಹ ಕಾರ್ಯವನ್ನು ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಪ್ರತಿಯೊಬ್ಬರೂ ಸಹ ಶಂಕರರು ಮಾಡಿರತಕ್ಕಂತಹ ಉಪದೇಶಗಳು ಅಂದರೆ ಅತ್ಯಂತ ಉತ್ಕೃಷ್ಟವಾದಂತಹ ಅದ್ವೈತ ಸಿದ್ಧಾಂತದಿಂದ ಹಿಡಿದು ಸಾಮಾನ್ಯವಾಗಿ ಪ್ರಾಥಮಿಕವಾಗಿ ಒಬ್ಬ ಮನುಷ್ಯ ಸಮಾಜದಲ್ಲಿ ಉತ್ತಮವಾದಂತಹ ಸ್ಥಾನವನ್ನು ಪಡೆದು ಎಲ್ಲರ ಗೌರವಾದರಗಳಿಗೆ ಪಾತ್ರನಾಗಬೇಕು ಅಂತಂದರೆ ಯಾವ ರೀತಿಯಾದಂತಹ ನೀತಿ ನಿಯಮಗಳನ್ನು ಅನುಸರಿಸಬೇಕು ಅನ್ನುವಂತಹ ವಿಷಯದವರೆಗೆ ಎಲ್ಲ ರೀತಿಯಂತಹ ವಿಚಾರಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದ್ದಾರೆ. ಅವರು ಬರೀ ಯಾವುದೋ ಅದ್ವೈತ ತತ್ವದ ಬಗ್ಗೆ ಮಾತ್ರ ಹೇಳಿಬಿಟ್ಟು ಅಲ್ಲಿಗೆ ಅವರ ಉಪದೇಶಗಳನ್ನು ಮುಗಿಸಲಿಲ್ಲ. ಸಾಧಾರಣ ಜನರಿಗೆ ಬೇಕಾಗಿರ್ತಕ್ಕಂತಹ ಈಗ ಹೇಳಿದಂತೆ ಜೀವನದಲ್ಲಿ ಒಳ್ಳೆಯ ಸ್ಥಿತಿಯನ್ನು ಪಡೆದು ಯಾವತ್ತೂ ಸಹ ನಾವು ಜೀವನದಲ್ಲಿ ಸಂದಿಗ್ಧವಾದಂತಹ ಸ್ಥಿತಿ ಬಂದಾಗ ಏನು ಮಾಡಬೇಕು, ಈಗ ಎಲ್ಲಿಗೆ ಹೋಗುವುದು ಅನ್ನುವಂತಹ ಪರಿಸ್ಥಿತಿ ಬರದೇ ಇರುವ ಹಾಗೆ ನಮಗೆ ಅನುಸರಿಸಬೇಕಾದಂತಹ ನೀ ವಿಷ ವಿಚಾರಗಳನ್ನು ಉಪದೇಶ ಮಾಡುವಂತಹ ಅನೇಕ ಗ್ರಂಥಗಳನ್ನು ಸಹ ಅವರು ಬರೆದಿದ್ದಾರೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಶಂಕರರ ಅವತಾರದ ನಂತರ ಕಾ ನಂತರದ ಕಾಲದಲ್ಲಿ, ಆ ನಂತರದ ಶತಮಾನಗಳಲ್ಲಿ ಅನೇಕ ಜನರು, ಸಾಧುಗಳು, ಸಂತರುಗಳು ಅವರೆಲ್ಲ ಅವತಾರ ಮಾಡಿದ್ದಾರೆ, ಅವರೆಲ್ಲ ಹುಟ್ಟಿದ್ದಾರೆ. ಅವರು ಅಲ್ಲಲ್ಲಿ ಆಯಾ ಪ್ರಾಂತೀಯ ಭಾಷೆಗಳಲ್ಲಿ ಪದ್ಯಗಳನ್ನು ಅಥವಾ ಕೀರ್ತನೆಗಳನ್ನು ಇತ್ಯಾದಿಗಳನ್ನೆಲ್ಲ ಬರೆದು ಬೇರೆ ಬೇರೆ ರೂಪದಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನು, ವಿಚಾರಗಳನ್ನು ಉಪದೇಶ ಮಾಡಿದ್ದಾರೆ. ಜನರ ಜೀವನಕ್ಕೆ ಉತ್ತಮವಾದಂತಹ ಜೀವನಕ್ಕೆ ಉತ್ತಮವಾದಂತಹ ಸಮಾಜದ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಉಪದೇಶಗಳನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಪದ್ಯ ಮೊದಲಾದಂತಹ ರೂಪದಲ್ಲಿ, ಕೀರ್ತನೆಗಳು, ಪದ್ಯಗಳು ಈ ರೂಪದಲ್ಲಿ ಉಪದೇಶ ಮಾಡಿದ್ದಾರೆ. ಇವತ್ತಿಗೂ ಸಹ ತುಂಬ ಜನರು ಅದನ್ನೆಲ್ಲ ಕಲ್ತುಕೊಂಡು ಆಯಾ ಭಾಷೆಗಳಲ್ಲಿ ಆಯಾ ಪದ್ಯಗಳು ಕನ್ನಡದಲ್ಲಿ, ತೆಲುಗಿನಲ್ಲಿ, ತಮಿಳಿನಲ್ಲಿ, ಹೀಗೆ ಬೇರೆ ಮರಾಠಿಯಲ್ಲಿ, ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಕೀರ್ತನೆಗಳನ್ನು, ಪದ್ಯಗಳನ್ನು ಬರೆದಿರತಕ್ಕಂತಹ ಸಾಧುಗಳು, ಸಂತರು ತುಂಬ ಜನ ಇದ್ದಾರೆ. ಆ ಉಪದೇಶಗಳನ್ನು ಎಲ್ಲರೂ ಸಹ ತುಂಬ ಜನ ನೆನಪಿಟ್ಟುಕೊಳ್ತಾರೆ, ಅನುಸರಣೆ ಮಾಡ್ತಾರೆ. ಬೇರೆ ಬೇರೆ ಕಡೆ ಭಾಷಣಗಳನ್ನು ಮಾಡುವಾಗೆಲ್ಲ ಅದನ್ನು ಉಲ್ಲೇಖ ಮಾಡ್ತಾರೆ. ಆ ಒಳ್ಳೊಳ್ಳೆ ವಿಚಾರಗಳನ್ನೆಲ್ಲರೂ ಸಹ ಉಲ್ಲೇಖ ಮಾಡಿ ಎಲ್ಲ ಹೇಳ್ತಾರೆ. ಆದರೆ ಈ ಎಲ್ಲ ಉಪದೇಶಗಳಿಗೂ ಮೂಲ ಯಾವುದು ಅಂತಂದ್ರೆ Shankaracharya ರು ಮಾಡಿರ್ತಕ್ಕಂತಹ ಉಪದೇಶಗಳು. Shankaracharya ರು ಸಂಸ್ಕೃತ ಭಾಷೆಯಲ್ಲಿ ಶ್ಲೋಕಗಳ ರೂಪದಲ್ಲಿ ಇಂತಹ ಒಳ್ಳೊಳ್ಳೆ ವಿಷಯ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಭಜಗೋವಿಂದ ಸ್ತೋತ್ರ, ಪ್ರಶ್ನೋತ್ತರ ರತ್ನ ಮಾಲಿಕ, ಉಪದೇಶ ಪಂಚಕ ಮೊದಲಾದಂತಹ ಗ್ರಂಥಗಳಲ್ಲಿ ಅತ್ಯಂತ ಉತ್ತಮವಾದಂತಹ ವಿಚಾರಗಳನ್ನು ಶಂಕರರು ಉಪದೇಶ ಮಾಡಿದ್ದಾರೆ. ಆ ವಿಚಾರಗಳನ್ನೇ ಸರಳ ಇನ್ನೂ ಸರಳವಾದಂತಹ ಆಯಾ ಪ್ರಾಂತೀಯ ಭಾಷೆಗಳಲ್ಲಿ ಅವರೆಲ್ಲರೂ ಸಹ ಕೀರ್ತನೆಗಳಾಗಿ, ಪದ್ಯಗಳಾಗಿ, ವಚನಗಳನ್ನು ವಚನಗಳಾಗಿ ರಚಿಸಿ ಅದನ್ನೇ ಎಲ್ರಿಗೂ ಸಹ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಪ್ರಾಯ ಈ ಎಲ್ಲ ಗ್ರಂಥಗಳಿಗೂ ಸಹ, ಅಂದರೆ ಅವರ ನಂತರ ಕಾಲದಲ್ಲಿ ಬಂದಿರುವವರು ಏನೇನು ಉಪದೇಶ ಮಾಡಿದ್ದಾರೋ ಇದು ಎಲ್ಲವುದರ ಮೂಲ ಅಂತಂದ್ರೆ ನಮಗೆ ಶಂಕರ ಭಗವತ್ಪಾದಾಚಾರ್ಯರು. ಅಲ್ಲಿ ನಾವು ಈ ವಿಚಾರಗಳನ್ನೆಲ್ಲ ಅಲ್ಲಿ ನೋಡಬಹುದಾಗಿದೆ. ಆದರೆ ಏನಾಗಿದೆ, ಅದು ಸಂಸ್ಕೃತ ಭಾಷೆಯಲ್ಲಿದೆ, ಇದು ಆಯಾ ಪ್ರಾಂತೀಯ ಭಾಷೆಗಳಲ್ಲಿರುವುದರಿಂದ ಸಂಸ್ಕೃತ ಈ ವಿಚ ಈ ಪದ್ಯಗಳು ಅಥವಾ ಈ ಗ್ರಂಥಗಳ ಒಂದು ಪ್ರಚಾರ ಹೆಚ್ಚು ಆಯಿತು, ಹೆಚ್ಚಾಗಿ ಈ ಗ್ರಂಥಗಳ ಪ್ರಚಾರವೂ ಆಗಿದೆ. ಆದರೆ ಇದೆಲ್ಲದಕ್ಕೂ ಮೂಲ ಅಂತಂದ್ರೆ ಅದು ಶಂಕರರು ಬರೆದಿರುವಂತಹ ಗ್ರಂಥಗಳು. ಹಾಗಾಗಿ ಈ ರೀತಿಯಾಗಿ ಆ ಅದ್ವೈತ ಸಿದ್ಧಾಂತದ ಬಗ್ಗೆ ಅತ್ಯಂತ ಉತ್ತಮವಾದಂತಹ ಭಾಷ್ಯಗಳ ರಚನೆಯನ್ನು ಮಾಡಿದ್ದಾರೆ. ಮತ್ತು ಇಂತಹ ವಿಚಾರಗಳು ಸಮಾಜದ ಉದ್ಧಾರ, ಮನುಷ್ಯನ ಆತ್ಮೋದ್ಧಾರಕ್ಕೆ ಬೇಕಾಗಿರ್ತಕ್ಕಂತಹ ವಿಚಾರಗಳನ್ನು ಸಹ ಉಪದೇಶ ಮಾಡಿ ಈ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಸಹ ಮನುಷ್ಯನಿಗೆ ಬೇಕಾಗಿರತಕ್ಕಂತಹ ಶ್ರೇಯೋ ಮಾರ್ಗವನ್ನು ಉಪದೇಶ ಮಾಡಿರ್ತಕ್ಕಂತಹ ಮಹಾಪುರುಷರು ಅಂತಂದರೆ ಅದು ಶ್ರೀ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈಗ ಆರಂಭದಲ್ಲಿ ಹೇಳಿದಂತೆ ಅವರ ಉಪದೇಶಗಳನ್ನು ನಿರಂತರ ಸ್ಮರಣೆ ಮಾಡಬೇಕು, ಅದನ್ನು ಜೀವನದಲ್ಲಿ ಆಚರಣೆ ಮಾಡಬೇಕು, ತದ್ವಾರ ಉತ್ತಮವಾದಂತಹ ಸ್ಥಿತಿಯನ್ನು ಜೀವನದಲ್ಲಿ ತಲುಪಬೇಕು, ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ಪ್ರತಿಯೊಂದು ಊರಿನಲ್ಲೂ ಈ ರೀತಿಯಾದಂತಹ, ಪ್ರತಿಯೊಂದು ಪ್ರದೇಶದಲ್ಲೂ ಈ ರೀತಿಯಾದಂತಹ ವೃತ್ತಗಳ ನಿರ್ಮಾಣಗಳು ಆಗಲಿ, ಆ ಮೂರ್ತಿಗಳ ಪ್ರತಿಷ್ಠಾಪನೆ ಆಗಲಿ, ಮತ್ತು ವಿಶೇಷವಾಗಿ ಶಂಕರ ಜಯಂತಿ ಆಚರಣೆ ಪ್ರತಿಯೊಂದು ನಮ್ಮ ದೇಶದ ಪ್ರತಿಯೊಂದು ಊರಿನಲ್ಲೂ, ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಂದು ಸಂಸ್ಥೆಗಳಲ್ಲೂ ಎಲ್ಲ ಕಡೆಯೂ ಸಹ ಶಂಕರ ಜಯಂತಿ ಆಚರಣೆ ಆಗಬೇಕು. ತದ್ವಾರ ಎಲ್ಲರೂ ಸಹ ಶಂಕರ ಭಗವತ್ಪಾದಾಚಾರ್ಯರ ಅನುಗ್ರಹಕ್ಕೆ ಪಾತ್ರರಾಗಿ ವಿಶೇಷವಾಗಿ ಅವರು ತೋರಿಸಿದಂತಹ ಮಾರ್ಗವನ್ನು ಅನುಸರಿಸಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಾವು ಆರಂಭದಲ್ಲಿ ಹೇಳಿದಂತೆ ಶಂಕರರು ಅವತಾರ ಮಾಡಿದ್ರಿಂದ ಈ ಒಂದು ಧರ್ಮವನ್ನು ಉದ್ಧಾರ ಮಾಡಿದ್ರಿಂದ ಇವತ್ತಿನ ದಿವಸ ನಾವು ಈ ಧರ್ಮವಾದ ಧರ್ಮ ಮಾರ್ಗವನ್ನು ಅನುಸರಣೆ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇದೆ. ಧಾರ್ಮಿಕವಾದಂತಹ ವಾತಾವರಣದಲ್ಲಿ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ವಿಶೇಷವಾಗಿ ಈ ಒಂದು ಶಂಕರ ಜಯಂತಿ ಉತ್ಸವಾದಿಗಳು ಇದೆಲ್ಲವೂ ಸಹ ಚೆನ್ನಾಗಿ ಎಲ್ಲ ಕಡೆಯೂ ಸಹ ನಡೆಯಲಿ ಎಂಬುದಾಗಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಅವರ ಒಂದು ವ್ಯಕ್ತಿತ್ವ, ಶಂಕರ ಭಗವತ್ಪಾದಾಚಾರ್ಯರು ಯಾವ ರೀತಿಯಾಗಿ ಈ ಒಂದು ಧರ್ಮದ ಉದ್ಧಾರವನ್ನು ಮಾಡಿದ್ದಾರೆ ಮತ್ತು ಈ ಒಂದು ಧರ್ಮವು ಸದಾಕಾಲ ಪ್ರಚಾರದಲ್ಲಿರುವುದಕ್ಕಾಗಿ ಎಷ್ಟು ದೂರದೃಷ್ಟಿಯಿಂದ ಯಾವ ರೀತಿಯಂತಹ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನುವುದನ್ನು ಎಲ್ಲರೂ ಸಹ ತಿಳ್ಕೊಳ್ಳಬೇಕು. ಪ್ರಾಯ Shankaracharya ರು ಮಾಡಿರ್ತಕ್ಕಂತಹ ಕೆಲಸಗಳನ್ನು ಮೂರು ವಿಧವಾಗಿ ನಾವು ವಿಭಾಗ ಮಾಡ್ಬೋದು. ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ. ಮೂರು ವಿಧವಾಗಿ ಶಂಕರರು ಮಾಡಿರ್ತಕ್ಕಂತಹ ಕಾರ್ಯಗಳನ್ನು ವಿಭಾಗ ಮಾಡಬಹುದು. ಮೊದಲನೇದು ಅಂತಂದರೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಗ್ರಂಥಗಳ ರಚನೆ, ಭಾಷ್ಯಗಳು, ಪ್ರಕರಣ ಗ್ರಂಥಗಳು ಮತ್ತು ಸ್ತೋತ್ರಗಳು, ಇಂತಹ ರಚನೆಗಳನ್ನು ಮಾಡಿ ಈಗ ಹೇಳಿದಂತೆ ಸಾಧಾರಣವಾದಂತಹ ನೀತಿ ನಿಯಮಗಳಿಂದ ಹಿಡಿದು ಅದ್ವೈತ ತತ್ವದವರೆಗೆ, ಇನ್ನು ಅದರ ಮೇಲೆ ಇನ್ನು ಹೇಳಲಿಕ್ಕೆ ಯಾವುದು ಉಳಿಯುವುದಿಲ್ಲ. ಅದ್ವೈತ ತತ್ವವನ್ನು ಹೇಳಿದ ಮೇಲೆ ಇನ್ನು ಅದಕ್ಕಿಂತಲೂ ಮೇಲೆ ಯಾವ ವಿಚಾರವೂ ಇರಲ್ಲ. ಅಂದರೆ ಅಲ್ಲಿಯ ತನಕ ಸಾ ಒಂದು ಸಾಮಾನ್ಯ ನಿಯಮದಿಂದ ಹಿಡಿದು ಅತ್ಯಂತ ಉತ್ಕೃಷ್ಟವಾದಂತಹ, ಅಂದರೆ ಯಾವುದರ ಮೇಲೆ ಇನ್ನೊಂದು ವಿಚಾರವೇ ಇಲ್ವೋ ಅದೇ ಕೊನೆಯ ವಿಚಾರವೋ ಅಂತಹ ಕೊನೆಯ ವಿಚಾರವಾಗಿರ್ತಕ್ಕಂತಹ ಅದ್ವೈತದವರೆಗೆ ಎಲ್ಲ ವಿಚಾರಗಳನ್ನು ತಮ್ಮ ಗ್ರಂಥಗಳಲ್ಲಿ ಶಂಕರರು ಉಪದೇಶ ಮಾಡಿದ್ದಾರೆ. ಇದು ಮೊದಲನೇ ಕಾರ್ಯ. ಇನ್ನು ಎರಡನೇ ಕಾರ್ಯ ಯಾವುದು ಅಂತಂದ್ರೆ, ಭಾರತ ದೇಶದಲ್ಲೆಲ್ಲ ಕಡೆಯೂ ಸಂಚಾರ ಮಾಡಿದ್ದಾರೆ. ಪ್ರತಿಯೊಂದು ಕಡೆ, ಒಂದೇ ಕಡೆ ಇರದೆ ಪ್ರತಿಯೊಂದು ಕಡೆಯೂ ಸಹ ಸಂಚಾರವನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮ ಭಾರತ ದೇಶದ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಎಲ್ಲಿಗೆ ಹೋದರೂ ಸಹ ಅಲ್ಲಿ ಶಂಕರರು ಬರೆದಿರ ಬಂದಿರುವಂತಹ ಒಂದು ಇತಿಹಾಸವನ್ನು, ಶಂಕರರು ಆ ಒಂದು ಕ್ಷೇತ್ರಕ್ಕೆ ಆಗಮಿಸಿದರು, ಅಲ್ಲಿದ್ದಂತಹ ಆ ಪೂಜಾ ಪದ್ಧತಿ, ಆ ಒಂದು ನಶಿಸಿ ಹೋದಂತಹ ಸಂಸ್ಕಾರಗಳನ್ನೆಲ್ಲ ಪುನಃ ಜಾಗೃತಗೊಳಿಸಿ ಆ ಸಂಸ್ಕಾರಗಳನ್ನು, ಆ ಆಚಾರಗಳನ್ನು, ಸದಾಚಾರಗಳನ್ನೆಲ್ಲ ಪುನಃ ಅಲ್ಲಿ ಏರ್ಪಡಿಸಿದರು, ಆ ಕ್ಷೇತ್ರವನ್ನು ಉದ್ಧಾರ ಮಾಡಿದರು ಅನ್ನುವಂತಹ ವಿಚಾರಗಳನ್ನು ನಾವು ಆ ಕ್ಷೇತ್ರದ ಇತಿಹಾಸದಿಂದ ತಿಳ್ಕೊಳ್ಳಬಹುದು. ಹಾಗೂ ಅನೇಕ ಕಡೆಗಳಿಗೆ ಹೋಗಿ, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿದ್ದಂತಹ ವಿದ್ವಾಂಸರು ಅವರೆಲ್ಲರ ಜೊತೆಗೆ ಮಾತನಾಡಿ ಅವರಿಗೆ ಈ ಒಂದು ಮಾರ್ಗವನ್ನು ತೋರಿಸಿದರು. ಯಾರು ನಮಗೆ ಎಲ್ಲ ಗೊತ್ತಿದೆ ಅನ್ನುವಂತಹ ಅಹಂಕಾರದಿಂದ ಶಂಕರರು ಹೇಳಿದಂತಹ ಮಾರ್ಗವನ್ನು ಅನುಸರಿಸಲಿಕ್ಕೆ ತಯಾರಾಗಿರ್ಲಿಲ್ವೋ ಅಂಥವರ ಜೊತೆಗೆ ವಾದ ಮಾಡಬೇಕಾದ ಅನಿವಾರ್ಯತೆ ಬಂದಾಗ ಮಾತ್ರ ವಾದ ಮಾಡಿದರು. ಅಂದರೆ ಶಂಕರರು ವಾದ ಯಾಕೆ ಮಾಡಿದ್ರು ಅಂತಂದ್ರೆ ಅವರ ಪಾಂಡಿತ್ಯ ಪ್ರದರ್ಶನಕ್ಕೋಸ್ಕರ ಅಲ್ಲ, ನನಗೆ ತುಂಬ ಪಾಂಡಿತ್ಯ ಉಂಟು, ಪಾಂಡಿತ್ಯವನ್ನು ತೋರಿಸ್ಕೊಳ್ಳಿಕ್ಕೋಸ್ಕರ ವಾದ ಮಾಡಿದ್ದಲ್ಲ.
ವಾದವನ್ನು ಮಾಡಲಿಲ್ಲ. ವಾದವನ್ನು ಮಾಡಿ ನಿನಗೆ ಗೊತ್ತಿರುವುದಕ್ಕಿಂತಲೂ ಇನ್ನೂ ತಿಳ್ಕೊಳ್ಬೇಕಂತಹ ವಿಚಾರ ಇನ್ನೂ ಇದೆ ಅನ್ನುವಂತಹ ವಿಷಯವನ್ನು ಇನ್ನೊಬ್ಬನಿಗೆ ಹೇಳಿ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಬೇಕು ಕರ್ಕೊಂಡು ಬರಬೇಕು. ಇದಾಗಬೇಕು ಅಂತಂದ್ರೆ ವಾದ ಒಂದೇ ಮಾರ್ಗ ಅನ್ನುವಂತಹ ಪರಿಸ್ಥಿತಿ ಇದ್ದಾವಾಗ ಮಾತ್ರ ವಾದ ಮಾಡಿದರು. ಯಾಕೆಂತಂದ್ರೆ ಆ ಪ್ರತಿವಾದಿಗೆ ನನಗೆಲ್ಲ ಗೊತ್ತಿದೆ, ಇನ್ನು ನನಗೆ ಯಾವುದು ಗೊತ್ತು ತಿಳ್ಕೊಳ್ಬೇಕಾದ್ದು ಯಾವುದು ಇಲ್ಲ, ನನಗೆ ಎಲ್ಲ ಗೊತ್ತಿದೆ ಅನ್ನುವಂತಹ ಭಾವನೆಯಲ್ಲಿ ಅವನಿದ್ದಾನೆ. ಅಂತಹ ಒಂದು ಅಹಂಕಾರದಲ್ಲಿ ಅವನಿದ್ದ. ಅಂಥವನು ಹಾಗಾಗಿ ಬೇರೆ ಯಾರು ಹೇಳಿದ್ದನ್ನು ತಗೊಳ್ಳಿಕ್ಕೆ ತಯಾರಿಲ್ಲ. ಹಾಗಾಗಿ ಅಂಥವನಿಗೆ ಸರಿಯಾದಂತಹ ಮಾರ್ಗವನ್ನು ತೋರಿಸಬೇಕು ಅಂತಂದ್ರೆ, ಅಂದ್ರೆ ನಿನಗೆ ಗೊತ್ತಿರುವುದು ಇನ್ನೂ ಸಾಕಾಗುವುದಿಲ್ಲ, ಇನ್ನೂ ನೀನು ತಿಳ್ಕೊಳ್ಬೇಕಾದಿದೆ ಅನ್ನುವಂತಹ ವಿಷಯವನ್ನು ಅವನಿಗೆ ಮನದಟ್ಟು ಮಾಡಬೇಕು ಅಂತಂದ್ರೆ ಅವನನ್ನು ಸೋಲಿಸಬೇಕು. ಸೋಲಿಸಿದಾಗ ಅವನಿಗೆ ಆ ಅಹಂಕಾರ ಹೋಗುತ್ತೆ, ತದ್ವಾರ ಇನ್ನು ತಿಳ್ ಏನು ತಿಳ್ಕೊಳ್ಬೇಕಾಗಿದೆ ಅನ್ನುವಂತಹ ಜಿಜ್ಞಾಸೆ ಅವನಿಗೆ ಬರುತ್ತೆ. ಹಾಗಾಗಿ ವಾದವನ್ನು ಮಾಡಿದರು. ವಾದದಲ್ಲಿ ಅವರನ್ನು ಸೋಲಿಸಿ ಸರಿಯಾದಂತಹ ಮಾರ್ಗ ಏನು ಅಂತ ಉಪದೇಶ ಮಾಡಿದರು. ಈ ಎಲ್ಲ ರೀತಿಯಂತಹ ಕೆಲಸಗಳನ್ನು ತಮ್ಮ ವಿ ದಿಗ್ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಮಾಡಿದ್ದಾರೆ. ಹಾಗೂ ಮೂರನೇ ಕಾರ್ಯ ಅಂತಂದರೆ ಚತುರಾಮ್ನಾಯ ಪೀಠಗಳ ಸ್ಥಾಪನೆ. ನಮ್ಮ ಭಾರತ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅದರಲ್ಲಿ ನಮ್ಮ ದಕ್ಷಿಣ ದಿಕ್ಕಿನಲ್ಲಿ, ಇಡೀ ದಕ್ಷಿಣ ದಿಕ್ಕಿಗೆ sringeri ಕ್ಷೇತ್ರದಲ್ಲಿ ದಕ್ಷಿಣಾಮ್ನಾಯ sringeri ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ಇನ್ನು ಉಳಿದ ಪಿ ದಿಕ್ಕುಗಳಲ್ಲೂ ಸಹ ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಹೀಗೆ ಮೂರು ವಿಧವಾದಂತಹ ಕಾರ್ಯಗಳನ್ನು ಮಾಡಿ ಈ ಲೋಕವನ್ನು ಅನುಗ್ರಹ ಮಾಡಿ ಲೋಕಕ್ಕೆ ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಮಹಾಪುರುಷರು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಅವರ ಒಂದು ಮೂರ್ತಿಯ ಸ್ಥಾಪನೆ ಇಲ್ಲಿ ಆಗಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಸಹ ಇತೋಪಿ ಅಧಿಕವಾದಂತಹ ಶ್ರೇಯಸ್ಸು ಪ್ರಾಪ್ತವಾಗಲಿ ಎಂಬುದಾಗಿ ಈ ಸಂದರ್ಭ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು tarikere ಪ್ರಾಂತ್ಯದ ಆಸ್ತಿಕ ಭಕ್ತ ಮಹಾಜನರಿಗೂ ಈ ದಕ್ಷಿಣಾಮ್ನಾಯ sringeri ಶಾರದಾ ಪೀಠಕ್ಕೂ ಹಿಂದಿನಿಂದಲೂ ಸಹ ಒಂದು ವಿಶೇಷವಾದಂತಹ ಗುರು ಶಿಷ್ಯ ಸಂಬಂಧವಿದೆ. ಹಾಗಾಗಿಯೇ ನಮ್ಮ ಯಾತ್ರೆಗಳ ಸಂದರ್ಭದಲ್ಲಿ ಆಗಾಗ ಇಲ್ಲಿಗೆ ಬಂದು ಹೋಗುವಂತಹ ಒಂದು ಸಂದರ್ಭವೂ ಸಹ, ಆ ಒಂದು ಸಂಪ್ರದಾಯವೂ ಸಹ ಬಂದಿದೆ. ಅದರಂತೆ ಈ ಹಿಂದೆ ನಮ್ಮ ಗುರುಗಳ ಜೊತೆಗೂ ಸಹ ನಾವು ಇಲ್ಲಿ ಆಗಮಿಸಿದ್ವಿ. ತದನಂತರವೂ ಸಹ ಅನೇಕ ಬಾರಿ ನಾನು ಇಲ್ಲಿಗೆ ಆಗಮಿಸಿದ್ದೆ. ಇವತ್ತು ಸ್ವಲ್ಪ ಸಮಯ ಇಲ್ಲಿಗೆ ಬಂದು ಈ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ತದನಂತರ ಇಲ್ಲಿಂದ ಮುಂದಕ್ಕೆ ಹೋಗಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ದೇವೆ. ಅಂದರೆ ವಿಶೇಷವಾಗಿ ಇಲ್ಲಿ ಈ ಒಂದು ಶಂಕರ ಜಯಂತಿಗಿಂತ ಮೊದಲು ಇದನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಈಗ ವಾಸ್ತವವಾಗಿ sringeri ಯಲ್ಲಿ ನಮ್ಮ ಗುರುಗಳ ಎಪ್ಪತ್ತೈದನೇ ವರ್ಧಂತಿ ಮಹೋತ್ಸವವು ವಿಶೇಷವಾಗಿ ಆಚರಣೆ ಆಗಿದೆ, ಅದರ ಮಹೋತ್ಸವದ ಆಚರಣೆ ಆಗಿದೆ. ತದಂಗವಾಗಿ ಪಂಚಾಯತನ ದೇವತಾರಾಧನೆ ಮೊದಲಾದಂತಹ ಅನೇಕ ವಿಧವಾದಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸಂಪನ್ನಗೊಂಡಿವೆ. ಅದು ಮುಗಿದ ತಕ್ಷಣವೇ ನಾವು ಈಗ ಇದು ಶಂಕರ ಜಯಂತಿ ಒಳಗೆ ಇದನ್ನು ಮಾಡಬೇಕು ಎಂಬುದಾಗಿ ಸಂಕಲ್ಪ ಮಾಡಿ ನಿನ್ನೆ ದಿವಸ ಆ ಎಲ್ಲ ಕಾರ್ಯಕ್ರಮಗಳು ಸಂಪನ್ನಗೊಂಡಿವೆ. ಇವತ್ತು ಇಲ್ಲಿಂದ ಹೊರಟು ಇಲ್ಲಿಗೆ ಅಲ್ಲಿಂದ ಹೊರಟು ಈ ಒಂದು ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿ ಮುಂದಕ್ಕೆ ಹೋಗಬೇಕು ಎಂಬುದಾಗಿ ಸಂಕಲ್ಪ ಮಾಡಿದ್ವಿ. ಹಾಗಾಗಿ ಈ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಸ್ವಲ್ಪ ಹೊತ್ತು ಮಾತ್ರವೇ ಇಲ್ಲಿರುವಂತಹ ಸಂ ಅಂದರೆ ಮೊದಲೇ ಆಗಬೇಕಾದ್ರಿಂದ ಶಂಕರ ಜಯಂತಿ ಒಳಗೆ ಇದು ಆಗಬೇಕಾಗಿರುವುದರಿಂದ ಈ ಸ್ವಲ್ಪ ಹೊತ್ತಾದರೂ ಇಲ್ಲಿ ಬಂದು ಈ ಒಂದು ಕಾರ್ಯವನ್ನು ಸಂಪನ್ನಗೊಳಿಸಬೇಕು ಅಂತ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಎಲ್ಲರಿಗೂ ಸಹ ಮತ್ತೊಮ್ಮೆ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ಬ್ರಾಹ್ಮಣ ಸೇವಾ ಸಮಿತಿ, ಶಂಕರ ಪ್ರಜ್ಞಾ ವೇದಿಕೆ ಇದರ ಅಧ್ಯಕ್ಷರು, ಕಾರ್ಯಕರ್ತರು, ಸದಸ್ಯರು ಎಲ್ಲರಿಗೂ ಸಹ ಇದರಲ್ಲಿ ಶ್ರಮಿಸಿದಂತಹ ಎಲ್ಲ ಸದ್ಭಕ್ತರಿಗೂ ಎಲ್ಲ ಸಜ್ಜನರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇನ್ನೂ ವಿಶೇಷವಾಗಿ ಈ ಎಲ್ಲ ಕಾರ್ಯಕ್ರಮಗಳು ಸಹ ನಡೆಯಲಿ, ಎಲ್ಲರೂ ಸಹ ಈ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಇಲ್ಲಿ ನಡೆಯುವಂತಹ ಎಲ್ಲ ವಿಧವಾದ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸಬೇಕು. ಈ ಶಂಕರ ಜಯಂತಿ ಮಹೋತ್ಸವ ಇರಲಿ, ಹೀಗೆ ನಡೆಯುವಂತಹ ಪ್ರತಿಯೊಂದು ಧಾರ್ಮಿಕವಾದ ಕಾರ್ಯಕ್ರಮದಲ್ಲೂ ಸಹ ಎಲ್ಲರೂ ಅತ್ಯಂತ ಶ್ರದ್ಧೆಯಿಂದ ಭಾಗವಹಿಸಬೇಕು. ಒಂದು ಧಾರ್ಮಿಕವಾದಂತಹ ಕಾರ್ಯಕ್ರಮ ನಡೀತಾ ಇದೆ ಅಂತಂದರೆ ಯಾರೋ ಒಬ್ಬರ ವೈಯಕ್ತಿಕ ಅಂತಂದರೆ ಅದು ಬೇರೆ ವಿಷಯ. ಆದರೆ ಎಲ್ಲರೂ ಸೇರಿ ಮಾಡಿರುವಂತಹ ಒಂದು ಧಾರ್ಮಿಕ ಕಾರ್ಯಕ್ರಮ ಅಂತಂದರೆ ಆಗ ನಮ್ಮನ್ನು ಯಾರೂ ಕರಿಬೇಕಾಗಿಲ್ಲ, ನಾವಾಗಿಯೇ ಅದರಲ್ಲಿ ಹೋಗಬೇಕು, ಭಾಗವಹಿಸಬೇಕು. ನಮ್ಮಿಂದ ಏನು ಮಾಡೋಕ್ಕಾಗುತ್ತೋ ಅದನ್ನು, ಏನು ಅವಶ್ಯಕತೆ ಇದೆಯೋ ಅದನ್ನು ನಾವು ಮಾಡಬೇಕು. ಏನು ಅವಶ್ಯಕತೆ ಇಲ್ಲ, ಎಲ್ಲ ಕೆಲಸಕ್ಕೂ ಒಬ್ಬೊಬ್ಬರು ಇದ್ದಾರೆ, ನಡೀತಾ ಇದೆ ಎಲ್ಲವುದು ಅಂತಂದರೆ ಕೇವಲ ಅಲ್ಲಿಗೆ ಹೋಗಿ ದರ್ಶನ ಮಾಡಿ ಸ್ವಲ್ಪ ಹೊತ್ತಿದ್ದು ಬಂದರೂ ಸಾಕು, ಅದನ್ನಾದರೂ ಮಾಡಲೇಬೇಕು ಖಂಡಿತವಾಗಿಯೂ. ಆದ್ದರಿಂದ ಒಂದು ಧಾರ್ಮಿಕವಾದಂತಹ ಕಾರ್ಯ ನಡೀತಾ ಇದೆ ಅಂತಂದರೆ ಖಂಡಿತವಾಗಿಯೂ ಭಾಗವಹಿಸಬೇಕು. ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಹಾಗೂ ವಿಶೇಷವಾಗಿ ಇಲ್ಲಿ ಶಂಕರ ಮಠದಲ್ಲಿ ಶ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ಸಹ, ಎಲ್ಲ ಕಾರ್ಯಗಳಲ್ಲೂ ಸಹ ಪ್ರತಿಯೊಬ್ಬರು ಭಾಗವಹಿಸಬೇಕು. ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾರಾಯಣ ಸ್ಮರಣಪೂರ್ವಕ ಮತ್ತೊಮ್ಮೆ ಎಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.